ಗುಂಪು ಕಟ್ಟಿಕೊಂಡು ಬಂದು ಎಳೆದು ಬಡಿದು ಮನೆ ಕೆಡವಿ ದೌರ್ಜನ್ಯ, ಈರಪ್ಪ ಅಂಗಡಿ ಕುಟುಂಬಸ್ಥರು ಗೋಳಾಟ. ತಾಲೂಕಿನ ಅರೆಬಸನಕೊಪ್ಪ ಗ್ರಾಮದಲ್ಲಿ ಸುಮಾರು ನೂರ ತೊಂಬತ್ತಾರು ಎಕರೆ ಜಮೀನುಗಳು ಇದ್ದು, ಇದರ ಪೈಕಿ ಸರ್ವೆ ನಂಬರ್ ಅರವತ್ತೊಂಬತ್ತು ಅ ಬಾರ್ ಅ ಟು ಕ್ಷೇತ್ರ ಹದಿನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಹಸರಂಬಿ ಒಂದು ಗ್ರಾಮದ ಈರಪ್ಪ ಅಂಗಡಿ ಮನೆ ಕಟ್ಟಿಕೊಂಡು ಸುಮಾರು ಎಪ್ಪತ್ತು ವರ್ಷಗಳಿಂದ ವಾಸವನ್ನ ಮಾಡ್ತಾ ಇದ್ದಾರೆ. ಏಳು ಎ ಅರ್ಜಿ ಹಾಕಿ ಅರ್ಜಿ ಜಮೀನಲ್ಲಿ ಉಳುಮೆ ಮಾಡ್ತಾ ಬಂದಿದ್ದು, ಹೀಗಿರುವಾಗ ಲಕ್ಷ್ಮೀಬಾಯಿ ಬಿಷ್ಟಪ್ಪಯ್ಯ ಮಹಾಪುರುಷ ಇಪ್ಪತ್ತೊಂದು ಜನ ನಮಗೆ ಈ ಜಮೀನನ್ನ ಮಾರಾಟ ಮಾಡಿದ್ದಾರೆ ಅಂತ ಜಮೀನು ಖರೀದಿ ಪತ್ರ ಮಾಡಿಕೊಂಡು ವ್ಯಕ್ತಿ ಮೌಲಾಸಾಬ್ ಪೆಂಡಾರಿ ಮಾರಾಟ ಮಾಡಿರುವ ಇಪ್ಪತ್ತೊಂದು ಜನ ಹಿರಿಯರ ಸಮಕ್ಷದಲ್ಲಿ ನಿಮ್ಮ ಪ್ರತ್ಯಕ್ಷ ಕಬ್ಜಾಕ್ಕೆ ಕೊಡುತ್ತೇವೆ, ತನ್ನ ಖರೀದಿಸಿದ ಪತ್ರದಲ್ಲಿ ಇದು ಸಹಿತ ಎಂದು ಸುಮಾರು ಅರವತ್ತು ಜನರನ್ನ ಹಸರಂಬಿ ಗ್ರಾಮಕ್ಕೆ ಕರೆಯಿಸಿ ರಸ್ತೆ ಪಕ್ಕ ದೊಡ್ಡ ಮಾವಿನ ಮರದ ಹತ್ತಿರ ಇರುವಂತಹ ಮನೆಗೆ ನುಗ್ಗಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ನಡೆಸಿ ಮನೆ ಧ್ವಂಸ ಮಾಡಿ ದೌರ್ಜನ್ಯ ಎಸಗಿದ್ದಾರೆ. ಈ ಕುರಿತು ಕಲಘಟಗಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆ ಅಧಿಕಾರಿಗಳು ತನಿಖೆಯನ್ನು ಕೈಗೊಂಡಿದ್ದಾರೆ. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ನಮ್ಮ ಪಾಲಿಗೆ ನಮ್ದು ಇದು ಅಷ್ಟ ನಮ್ಗ.
ಅವ್ರು ನಾವ್
ಅದು ಆಗುದಿಲ್ಲ. ಅದು ನೋಡೋ ಜಾಲ ಹೋದ್ರೆ ಇಲ್ಲೇ ಹೋಗ್ಬೇಕಾರ, ಇಲ್ಲೇ ಬಂದು ಹೋಗ್ಬೇಕಾರ. ಪೊಲೀಸರು ನಮ್ಮ ಇಲ್ಲ ಒಂದ್ ಹೇಳಿ ಇಟ್ಕೊತಾರ.
ರೊಕ್ಕ ಕೊಟ್ಟು ತಂದಾರ ಅನ್ಬೇಡ, ನಮ್ಮ ಅಣ್ಣಾರ್ ಮಾಡ್ಯಾರ.
ಇದು ಕಲಘಟಗಿ ತಾಲೂಕಿನ ಅರೆಬಸನಕೊಪ್ಪ ಗ್ರಾಮ. ಇಲ್ಲಿ ಸುಮಾರು ನೂರ ತೊಂಬತ್ತಾರು ಎಕರೆ ಜಮೀನು ಅದಾವ್ರಿ ಇಲ್ಲಿ. ಒಟ್ಟ ಈಗ ಸ- ನಾ ಸುಮಾರು ಈ ಜಮೀನಿಗೋಸ್ಕರ ನಾ ಸುದ್ದಿ ಬಿತ್ತರಿಸ್ತೆ ಮಾಡ್ಕೊಂತ ಇದ್ದೇನೆ. ಇಲ್ಲಿ ಇಪ್ಪತ್ತೊಂದು ಜ- ಜನ ಜಮೀನು ಮಾರಾಟ ಮಾಡ್ಯಾರ ಇಲ್ಲಿ ಇಪ್ಪತ್ತೊಂದು ಜನ. ಅವ್ರು ಯಾರು ಇನ್ನು ಮಟ್ಟ ಯಾರು ಪೊಸಿಷನ್ ಒಳಗಿಲ್ಲ, ಯಾರು ಇಲ್ಲ. ಇದನ್ನ ಐಡೆಂಟಿಫೈ ಅವ್ರು ಜಿ ಪಿ ಹೋಲ್ಡರ್ ಮಾಡ್ತಾನ, ಗುರುತು ತಹಸೀಲ್ದಾರ್ ಸಹಿತ ಐಡೆಂಟಿಫೈ ಮಾಡೋಂಗಿಲ್ಲ ಇಪ್ಪತ್ತೊಂದು ಜನನ. ಈಗ ರೈತರ ಮೇಲೆ ಏಕಾಏಕಿ ಬಂದು ಇಲ್ಲಿ ಪೂರ್ತಿ ಜ ಪೂರ್ತಿ ಮನಿ ಧ್ವಂಸ ಮಾಡ್ಯಾರ. ಮನಿ ಇಲ್ಲಿ ಇಲ್ಲೇ ಪಾಪ ಎಷ್ಟು ವರ್ಷ ಇದ್ರೆ ಅದ್ರ ನೀವು ಇಲ್ಲಿ?
ಇಲ್ಲಿ ಅರವತ್ತು ಎಪ್ಪತ್ತು ವರ್ಷ ನಮ್ಮ ತಾಯಿ ತಂದೆ ಕಾಲದಿಂದ ಅದೇವ್ರಿ ನಾವಿಲ್ಲಿ.
ಹಾ.
ಹಾ.
ಮತ್ತ ಅವ್ರು ಮಾರಾಟ ಮಾಡಿದಾರ ಇಪ್ಪತ್ತೊಂದು ಜನ ಯಾವತ್ತು ಬಂದು ಬಂದಿಲ್ಲ ಇಲ್ಲಿ.
ಇಪ್ಪತ್ತೊಂದು ಜನ ಮಾಲಕರನ್ನ ಅವ್ರ ಮಕಾನ ನೋಡಿಲ್ಲ ನಾನು.
ಹಾ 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 ಮತ್ತೆ ಈ ತ- ತಹಸೀಲ್ದಾರ್ ಹೆಂಗ ಇವ್ರ ಅಂತ ಹೇಳಿ ಮತ್ತೆ ಅವರ ಬಂದ್ ಕಬ್ಜಾ ತೋರಿಸ್ಬೇಕಲ್ರಿ?
ಅವ್ರ ಮಕಾನ ನೋಡಿಲ್ಲ.
ಅವ್- ಅವ್ರ ಬಂದ್ ಏನಾರು ತೋರ್ಸ್ಯಾರ?
ಅವ್ರು ಯಾರು ಇಲ್ರಿ ಇಲ್ಲಿ ಇವತ್ತ.
ಹಾ
ಕಬ್ಜಾ ತೋರ್ಸಾಕಂತೂ ಅವ್ರು ಯಾರು ಇಲ್ಲ.
ಹಾ
ಇಲ್ಲಿ ಬಂದಂತವ್ರು ಮೌಲಾ ಸಾಬ್ ರಾಮಲಿಂಗ ಸಾಬ್ ಪೆಂಡ್ಯಾರಿ, ಅವ ಅನ್ನಪ್ಪ ದೇಸಾಯಿ, ಮತ್ತ ಮಲ್ಲಪ್ಪ ರಾಮಪ್ಪ ಬಾಗೋಡಿ, ಭೀಮಪ್ಪ ಸಿದ್ದಪ್ಪ, ವೀರಪ್ಪ ಕುರ್ಬರ,
ಹಾ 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 ಹಾ.
ಅಣ್ಣಾ ಸಾಬ್ ರಾಮಜನ್ ಸಾಬ್ ಪೆಂಡ್ಯಾರಿ,
ಹಾ
ಮೌಲಾ ಸಾಬ್ ರಾಮಜನ್ ಸಾಬ್ ಪೆಂಡ್ಯಾರಿ, ಸದ್ದಾಂ ಮೌಲಾ ಸಾಬ್ ಪೆಂಡ್ಯಾರಿ, ಅಜೀದ್ ಮೌಲಾ ಸಾಬ್ ಪೆಂಡ್ಯಾರಿ, ಏನ್ರಿ ಇವರೆಲ್ಲ ಅಣ್ಣಾ ಸಾಬ್ ರಾಮಜನ್ ಸಾಬ್ ಪೆಂಡ್ಯಾರಿ.
ಹಾ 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 ಹಾ
ಮತ್ತ ಹಿಂದೆ ಗುಂಡಾಗಳು ಕಲಘಟಗಿ ಅವ್ರು ಯಾರೋ ಹಂದಿ ಮಾರಿ ಬಸ್ಸು ಅಂತ್ರಿ ಅವ್ರು.
ಹಾ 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 ಹಾ
ಅವ್ರ ಹರ್ಜನ್ ಪೈಕಿ ಒಂದ್ ಐವತ್ತಾಳು ತೊಗೊಂಡ್ ಬಂದ ಇಷ್ಟೆಲ್ಲ ನಮ್ಮನ್ನ ಹೊಡೆದು ಬಡದು ನಾಶ ಮಾಡಿ ಕೈಕಾಲು ಬಿದ್ದು ಕಾ ಹೋಗ್ಕೊಂಡು ಬಡ್ಕೊಂಡು ಮಾಡಿದ್ರು ಅವ್ರೇನು ಕೇಳಿಲ್ಲ.
ಹಾ
ಎಳೆಯ ಹೆಂಡ್ರನ್ನ, ಮಕ್ಕಳನ್ನ, ಸ್ವಸ್ತ್ಯಾರನ್ನ, ನನ್ನ ಸಣ್ಣ ಮೊಮ್ಮಕ್ಕಳನ್ನ ಅಟ್ಟನು ಎಳೆಯೋದು ಹೊಡೆದು ಒಗದ ಇದನ್ನೆಲ್ಲ ನನ್ನ ದನಕರ ಇಲ್ಲಿ ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ಉಳುಮೆ ಮಾಡ್ಕೊಂತಿದ್ದ ಆಸ್ತಿ ಇದೆ.
ಹಾ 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 ಹಾ
ಆಸ್ತಿಯಾಗನ ಅದೇ ನಾನು ಆಸ್ತಿಯಾಗಿದ್ರೂ ಕೂಡ ಈ ರೀತಿ ನನ್ನ ಧ್ವಂಸ ಮಾಡಿ ನನ್ನ ನಾಶ ಮಾಡಿ ಹೋಗಿದಾರ.
ಹಾ
ಇನ್ನೂ ನನ್ನ ಕೊಲೆ ಮಾಡಿಸೋ ಪ್ರಯತ್ನದಾಗ ಅದ ನಾವು.
ಯಾರು?
ಮೌಲಾ ಸಾಬ್ ರಾಮಜನ್ ಸಾಬ್ ಪೆಂಡಾರಿ
ಹಾ ಆಯ್ತು ಆಯ್ತು. ಇಲ್ಲಿ ಕಲಘಟಗಿ ತಾಲೂಕು ಆರೇಬಸನಕೊಪ್ಪದಂತ ಗ್ರಾಮದಂತ ಐನೂರ ತೊಂಬತ್ತಾರು ಎಕರೆ ಜಮೀನ್ ರೀ. ಇಲ್ಲಿ ಸುಮಾರು ಇಲ್ಲಿ ಅರವತ್ತು ಎಪ್ಪತ್ತೊಂಬತ್ತು ವರ್ಷದಿಂದ ಜಮೀ ಜಮೀನು ರೈತರು ಸಾಗುವಳಿಕೆ ಮಾಡ್ಕೊಂಡ್ ಬಂದಾರ. ನಾವು ಸಾಕಷ್ಟು ಸುದ್ದಿಗಳನ್ನು ಮಾಡೇವ್ರಿ ಇದ್ರ ಬಗ್ಗೆ. ಆದ್ರೂ ಇಲ್ಲಿ ರೈತರು ಯಾರು ಐಡೆಂಟಿಫೈ ಮಾಡೋ ತಹಸೀಲ್ದಾರ್ ಐಡೆಂಟಿ ತಹಸೀಲ್ದಾರ್ ಹಣವನ್ನು ತಗೊಂಡು ಐಡೆಂಟಿಫೈ ಮಾಡ್ಯಾನ ಇಲ್ಲಿ. ಅದ ಪಾಪ ಇವ್ರ ಅರವತ್ತು ಎಪ್ಪತ್ತು ವರ್ಷ ಇಲ್ಲೇ ಮನಿ ಮಾಡಿ ಕಟ್ಕೊಂಡಿದ್ದವ್ರೆ. ಏನಾಯ್ತು ಯಾಕರೆ ಇವತ್ತು? ಏನಾಯ್ತು ಇವತ್ತು?
ಬಾಳ್ ಹೊಡದ್ರಿ ಕೈ ಪೈ ಅದು ನೋಡ್ರಿ. ನಮ್ದು ಬೆಂಕಿ ಕೆಡಿ ಬಿಟ್ರಿ.
ನಿಮಗ್ರಿ
ಕೆಡಿವಿ ಹೊಡದು ಎಲ್ಲಾ ಬಡಗಿನ ಎದಿನ್ಯಾಗ ಇಟ್ಟು ದುಗುಸ್ ಕೆಡಿವಿ.
ನಿಮಗ್ರಿ?
ಹಾ, ಹೊಡದ್ ಬಿಟ್ಟ.
ಆಯ್ತಾಯ್ತು, ಬಂದ್ ಮಾಡಿ.
ಒಳಗ್ ಕುಂತೇವ್ ಅಂದ್ರ ಕೇಳಿಲ್ಲ.
ಹಿಂಗ ಆಗ್ತೈತೆ ಅನ್ನೋದನ್ನ ತಿಳ್ಕೊಂಡ ನಾನು ಎಸ್ ಬಿ ಅವ್ರಿಗೆ ಒಂದು ಲೀಟರ್ ಕೊಟ್ಟೇನ್ರಿ.
ಹಾಂ ಹಾಂ
ಗುಂಡಾ ಜನ ಈ ರೀತಿ ನನ್ನ ಈ ಒಂದು ವಾರದ ಒಳಗ ನಾಶ ಮಾಡುವಂತ ಪರಿಸ್ಥಿತಿ ಒಳಗ ಅದಾರ, ಇದಕ್ಕೆ ನನಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ನಾ ಎಸ್ ಬಿ ಸಾಹೇಬ್ರಿಗೆ ಸುಧಾ ಲೆಟರ್ ಕೊಟ್ಟೇನಿ.
ಹ್ಞೂ
ಒಂದು ಅದೇ ದಿವಸ ಧಾರವಾಡ ಜಿಲ್ಲಾ ಅಧಿಕಾರಿ ಆದಂತ ಡಿ ಸಿ ಮೇಡಮ್ ಅವರಿಗೆ ಸುಧಾ ಒಂದು ಲೆಟರ್ ಕೊಟ್ಟೇನಿ.
ಹ್ಞೂ
ಇವತ್ತ ನಿನ್ನೆ ದಿವಸ ನನ್ನ ಕಲಘಟಗಿ ತಾಲೂಕಿನ ಎಸ್ ಸಿ ಪಿ ಐ ಸಾಹೇಬರಿಗೂ ಸಹ ನಾನು ಪೋಸ್ಟ್ ಮಾಡಿ ಒಂದು ಲೆಟರ್ ಕಳ್ಸೇನಿ.
ಹ್ಞೂ ಹ್ಞೂ
ಆದರೂ ನಾನು ಇಲ್ಲಿ ಹೋಗ್ಕೊಂಡು ಬಡ್ಕೊಂಡು ನೂರ ಒಂದು ಫೋನ್ ಮಾಡಿದ್ರು ಕೂಡ ಯಾರು ಈ ಸತ್ಯಾನಾಶ ಆಗೋ ಮಟ್ಟ ಯಾರು ನನಗೆ ಪೊಲೀಸರ ರಕ್ಷಣೆ ಸಿಗ್ಲಿಲ್ಲ.
ಹಾಂ ಇಲ್ಲ.
ಹಾ, ಒಂದ್ ಸಿ ಪಿ ಐ ಫೋನ್ ಮಾಡಿದ್ರು ಸುಧಾ ಅವರು ನನಗೆ ರಕ್ಷಣೆ ಕೊಡ್ಲಿಲ್ಲ, ಎಸ್ ಬಿ ಅವರು ರಕ್ಷಣೆ ಕೊಡ್ಲಿಲ್ಲ.
ಹ್ಞೂ ಹ್ಞೂ
ಯಾರು ರಕ್ಷಣೆ ಕೊಡದ ಕಾಲಕ್ಕೆ ಇವತ್ತ ನನಗಿಲ್ಲಿ ಎಲ್ಲ ನನ್ನ ಕುಟುಂಬನ ಸತ್ಯಾನಾಶ ಮಾಡ್ತಾನ ಮೌಲಾ ಸಾಬ್ ರಾಮನ್ ಸಾಬ್ ಪೆಂಡೇರಿ ಅನ್ನುವಂತವ. ಅವನ ರೊಕ್ಕಿಷ್ಟ, ಅವನ ಆತ್ಮ ಸಂರಕ್ಷಣೆ ಬಂದೂಕ್ ಐತಿ, ಆ ಬಂದೂಕ್ ಸಹ ತೋರಿಸ್ತಾನ, ನೀನ್ ನಾಶ ಮಾಡ್ತಾನೆ ಅನ್ನುವಂತ ಮಾತು ಅವ್ನು ಹೇಳಿದ್ರು ಕೂಡ ಈ ಪೊಲೀಸ್ ಅಧಿಕಾರಿಗಳನ್ನ ನಮಗೆ ರಕ್ಷಣೆ ಕೊಟ್ಟಿಲ್ಲ.
ಆಯ್ತು.